ತೊಂದರೆ ಇಲ್ಲ. ನಾನು ಕೊಡುದಂದ್ರೆ ಆಗುದಲ್ಲ ನೋಡು.
ನೀವು ಯಾವ ಥರದವರು ಅಂತ.
ನಮ್ಮ ಸ್ವಭಾವದವರು ಕೆಲವರು ಇದ್ದಾರೆ ಭೂಲೋಕದಲ್ಲಿ.
ಹೌದಾ? ಆಗ್ಲಿ, ಅವ್ರ ಜೊತೆ ಸೇರಿ ನೀವು ಹೀಗಾದದ್ದು.
ಇತ್ತೀಚೆಗೆ ಸ್ವಲ್ಪ ಕೊಡುವುದಕ್ಕೆ ತಯಾರು ಮಾಡಿದ್ದೇನೆ.
ಹೌದಾ?
ಹಾ ಹಾ
ಆಗ್ಲಿ, ಬೇಕಾದಷ್ಟು ಉಂಟು ಅಂತ ಹೇಳಿದ್ರಿ, ಅದು ನಿಮಗೆ ಬೇರೆಯವರಿಗೆ ಕೊಡ್ಲಿಕ್ಕೆ ಮನಸ್ಸು ಬರುವುದಿಲ್ಲ.
ಹಾ ಹಾ ಹಾ
ಅದಕ್ಕಾಗಿ ನಿಮ್ಮ ಸರ್ವ ಮೇದಿನಿಯನ್ನ, ನಿಮ್ಮ ಸರ್ವ ಸಂಪತ್ತನ್ನ ನನಗೆ ಧಾರೆ ಎರೆದು ಕೊಡುವುದಾದ್ರೆ ನಾನು ನಿಮ್ಮ ಹೆಂಡತಿ ಆಗ್ತೇನೆ.
ಹಾ ಹಾ ಸ್ವಲ್ಪ
ಮತ್ತ ಕಾಶಿಯರ ಚರಿತ್ರವು ವಿಚಿತ್ರವಲಿ ವಿಚಿತ್ರವಲಿ. ತ್ರೈಲೋಕ ಸುಂದರಿ ಎತ್ತಿದ ನುಡಿಯಮೃತ ಬಿಂದಿನೊಳಾಯ್ತು ನೃಪವರಗೆ. ತ್ರೈಲೋಕ ಸುಂದರಿ ಎತ್ತಿದ ನುಡಿಯಮೃತ ಬಿಂದಿನೊಳಾಯ್ತು ನೃಪವರಗೆ. ಆ
ಯಾವತ್ತು ಎಂತಹ ಸಂದಿಗ್ಧ ಪರಿಸ್ಥಿತಿಗಳು ಬಂದರೂ ಸಹ ನಾನು ಈ ರೀತಿಯಾಗಿ ಯೋಚನೆ ಮಾಡುವಂತಹ ಪರಿಸ್ಥಿತಿ ಬರಲಿಲ್ಲ. ಆದರೆ ತ್ರೈಲೋಕ ಸುಂದರಿ ಆಡುವಂತಹ ಮಾತನ್ನ ಕೇಳಿದಾಗ ಒಮ್ಮೆ ಯೋಚಿಸುವುದಕ್ಕೆ ಅವಕಾಶವನ್ನ ಕೇಳಿದೆ. ಕಾರಣ ಮತ್ತೇನು ಅಲ್ಲ, ಇವಳನ್ನು ನಾನು ಮದುವೆಯಾಗಬೇಕು ಅಂತಾದ್ರೆ ನನ್ನ ಸಕಲ ಐಶ್ವರ್ಯವನ್ನ ಇವಳಿಗೆ ದಾರೆ ಎರೆದು ಕೊಡಬೇಕು ಎನ್ನುವುದಾಗಿ ಅವಳೇ ಆಡ್ತಾ ಇದ್ದಾಳೆ. ಹಾಗಾದ್ರೆ ಎಲ್ಲವನ್ನ ದಾರೆ ಎರೆದು ಇವಳಿಗೆ ಕೊಟ್ಟೆ ಅಂತಾದ್ರೆ ನಾನು ಬರಿದಾಗಿ ಹೋಗುತ್ತೇನೆ. ಎಂಬಲ್ಲಿಗೆ ಇವಳಿಗೆ ದಾರೆ ಎರೆದು ಕೊಡದೆ ಉಳಿದೆ ಅಂತಾದ್ರೆ ಇವಳ ನನ್ನ ಕೈ ತಪ್ಪಿ ಹೋಗ್ತಾಳೆ. ಏನು ಮಾಡಲಿ ಎನ್ನುವುದಾಗಿ ಯೋಚಿಸ್ತಾ ಇದ್ದೇನೆ.
ಹೌದು ಹೌದು.
ಹಾ, ಈಗ ಮಾಡಿದರೆ ಹೇಗೆ?
ಹೇಗೆ ಹೇಗೆ?
ನನ್ನಲ್ಲಿರುವುದ ಇವಳನ್ನ ಮದುವೆಯಾಗುವ ಮುಖೇನವಾಗಿ ನನ್ನಲ್ಲಿರುವುದೆಲ್ಲ ಇವಳಿಗೆ ಸೇರಿತು ಅಂತ ಆದ್ರೆ ಗಂಡನಲ್ಲಿದ್ರೇನು ಹೆಂಡತಿಯಲ್ಲಿದ್ರೇನು?
ಹಾ ಹಾ. ಅಲ್ವಾ ಅಲ್ವಾ?
ಭೂಲೋಕದಲ್ಲಿ ಕೆಲವರೆಲ್ಲ ಹೆಂಡತಿ ಮನೆಯಲ್ಲೇ ಇಲ್ವಾ? ಕೆಲವು ಜಾತಿಯವರು ಹೆಂಡತಿ ಮನೆಯಲ್ಲೇ ಇರುವುದು.
ಹೌದಾ?
ಹೌದಪ್ಪ, ಹೆಂಡತಿಯಲ್ಲಿ ಮನೆಯಲ್ಲಿದ್ರೆ ಆಕ್ಷೇಪ ಏನು? ಅದನ್ನು ಕೇಳುವವರು ಯಾರು?
ಅಲ್ವಾ ಅಲ್ವಾ?
ತಪ್ಪಲ್ಲ ಅದು. ಹಾಗಾದ್ರೆ
ಈ ಕೆಲವರು ಸ್ವಭಾವ ಇರ್ತದೆ ಸ್ವಾಮಿ, ಮದುವೆ ಆಗುವ ಪೂರ್ವದಲ್ಲಿ ಆ ಹೆಂಡತಿ ಮನೇಲಿ ಇದ್ದವ್ರನ್ನ ದೂಷಣೆ ಮಾಡುವುದು, ಈ ಮದುವೆ ಆದ್ಮೇಲೆ ಇವ್ರು ಹೆಂಡತಿ ಮನೇಲಿ ಇದ್ರು ತಪ್ಪೇನು ಕೇಳುದು.
ಏನು ಏನು?
ಹಾ, ಕೆಲವರು ಹಾಗೆ ಇರ್ತದೆ. ಆದ್ರೆ ಒಂದು, ಈಗ ಇವಳಿಗೆಲ್ಲವನ್ನ ದಾರಿ ಏರಿದೆ ಅಂತ ಆದ್ರೆ ಇವಳಲ್ಲಿದ್ರು ಒಂದು, ನನ್ನಲ್ಲಿದ್ರು ಒಂದು.
ಹಾ. ಹೌದು ಹೌದು.
ಸರಿ, ತ್ರೈಲೋಕ ಸುಂದರಿ, ನೀನು ಹೇಳಿದಂತ ಮಾತಿಗೆ ನಾನು ಒಪ್ಪಿದ್ದೇನೆ.
ಹಾ
ನೀನು ಕೇಳಿದ್ದಲ್ಲ ಕೊಡುವ ಕೊಡುವ ಕೊಡುವ.
ಹಾ ಬಿಡುವ ಬಿಡುವ ಬಿಡುವ.
ಅದೆಂತದ ಕೈ ಹೀಗೆ ಮಾಡ್ತಾ ಇದ್ಯಾ?
ಮತ್ತೆ ನೀವು ಕೊಡುವ ಕೊಡುವ ಅಂತ ಹೇಳಿದ್ರೆ ಅದು ಯಾರು ಕೊಡುವ ಕೂಡ ಹೀಗೆ ಮಾಡುವುದಿಲ್ಲ.
ನಾನು ಕೊಡುವ ಕೊಡುವ ಹೀಗೆ ಹೇಳಿದ್ದು. ಹಾ
ಏನು ಕೊಡುವ ಅಂತ ಹೀಗೆ ಕೈ ಮುಂದೆ ಮಾಡುವುದು.
ಹಾ
ನಿಮ್ಮ ಕಣ್ಣು ಮೂಗು ಬಾಯೆಲ್ಲ ನೋಡಿದ್ರೆ ನೀವು ಒಳ್ಳೆ ಮನುಷ್ಯ.
ಹಾ.
ಯಾಕೆ?
ಯಾಕೆಂದ್ರೆ ನೀವು ಮೊದಲೇ ಹೇಳಿದ್ರಿ ನನ್ನ ಹತ್ರ ಇದ್ದದ್ದು ಬೇರೆ ಕೊಡುವ ಮನಸ್ಸೇ ಆಗುದಿಲ್ಲ ಅಂತೇಳಿ. ಇವಾಗ ಕೊಡುವ ಕೊಡುವ ಅಂತ ಹೇಳಿದ್ರೆ ನನಗೂ ನೀವು ಹಾಗೊಂದು ಮಾಡಿದ್ರೆ ನಿಮಗೆ ಬೇಕಾದ್ದು ಪಡ್ಕೊಂಡು ಆಮೇಲೆ ನಮ್ಮನ್ನೊಂದು ದಾರಿ ಮೇಲೆ ಹಾಕೋದು ಬೇಡ.
ಅನುಮಾನ ನಿನಗೀಗ ಅನುಮಾನ ತಪ್ಪಲ್ಲಪ್ಪ.
ಹಾ, ಹೌದು. ಹಾ,
ಈ ಅನುಮಾನ ಎನ್ನುವುದು ಹೆಣ್ಣು ಮಕ್ಕಳ ಹುಟ್ಟುಗುಣ.
ಹೆಣ್ಣು ಮಕ್ಕಳು ಹುಟ್ಟುಕೊಡುವ ಅನುಮಾನ ಹೇಗೆ ಹೇಳ್ತೀರಿ ನೀವು?
ಖಂಡಿತವಾಗಲು ಈ ಹೆಣ್ಣು ಮಕ್ಕಳಿಗಿದ್ದಂತ ಅನುಮಾನ ಮತ್ತೆ ಯಾರಿಗೂ ಇರುವುದಕ್ಕೆ ಸಾಧ್ಯ ಇಲ್ಲ.
ಏನು ಅಷ್ಟು ಧೈರ್ಯದಲ್ಲಿ ಹೇಳಲಿಕ್ಕೆ ಏನು ಆಧಾರ ಉಂಟಾ?
ಸಾಕ್ಷಿಗೆ ಒಂದು ಕತೆ ಹೇಳ್ತೇನೆ ಕೇಳು.
ಈ ಮತ್ತೊಂದು ಕತೆ ಉಂಟು.
ಹೌದು, ಚೊಕ್ಕದಾದ ಕತೆ,
ದೊಡ್ಡ ದೊಡ್ಡ ಸಣ್ಣ ಸಣ್ಣ ಅಂದ್ರೆ ಬೇಕು ಹೇಳಿ.
ಸ್ವಾರಸ್ಯ ಇರ್ತದೆ ಈ ಕಥೆಯಲ್ಲಿ.
ಹೌದಾ?
ಹೌದಪ್ಪ.
ಹೇಳಿ ಹೇಳಿ.
ಲೋಕದಲ್ಲಿ ಇಬ್ಬರು ಪ್ರೇಮಿಗಳಿದ್ರಂತೆ.
ಹಾ
ಪ್ರೀತಿಸಿದ ಅವರೀರ್ವರು ಮದುವೆಯಾದರು.
ಹಾ ಹಾ
ಬಹಳ ಅನ್ಯೋನ್ಯತೆಯಿಂದ ಜೀವನವನ್ನ ಸಾಗಿಸ್ತಾ ಇದ್ರು.
ಹ್ಮ್ ಹ್ಮ್
ಗಂಡ ಹೊರಗಡೆ ಹೋಗಿ ದುಡಿದುಕೊಂಡು ಬರುವುದು.
ಹ್ಮ್
ಒಂದು ದಿವಸ ಹೋಗಿ ದುಡಿದುಕೊಂಡು ಬರುವಾಗ, ಮನೆಗೆ ಬರುವಾಗ ಅವ ಧರಿಸಿದ ಬಟ್ಟೆಯಲ್ಲಿ ಒಂದು ಇಷ್ಟುದ್ದ ಕೂದಲಿದ್ದಿತ್ತಂತೆ.
ಹಾ ಹ್ಮ್ ಹ್ಮ್ ಓ, ಗಂಡನ ಬಟ್ಟೆ ಮೇಲೆ.
ಬಟ್ಟೆ ಮೇಲೆ.
ಹಾ
ಮನೆಗೆ ಬಂದಾಗ ಈ ಹೆಂಡತಿ ಗಲಾಟೆ ಪ್ರಾರಂಭ ಆಯಿತು.
ಹಾ ಹ್ಮ್ ಹಾ
ಕೂದಲ ಕಂಡಳ ಇಲ್ವಾ? ಯಜಮಾನ್ರೆ, ನಿಮಗೆ ಯಾವುದೋ ಉದ್ದ ಕೂದಲ ಹೆಣ್ಣಿನ ಸಾವಾಸ ಉಂಟು, ನೀವು ನನಗೆ ಮೋಸ ಮಾಡ್ತಿದ್ದೀರಿ ಅಂತ ಗಲಾಟೆ ಪ್ರಾರಂಭ ಮಾಡಿದೆ.
ಹಾ, ಸಾಕ್ಷಿಗೆ ಕೂದಲು ಸಿಕ್ಕಿದೆ ಅಷ್ಟುದ್ದ.
ಸಿಕ್ಕಿದೆ.
ಹಾ ಹಾ
ಇವ ಪಾಪ, ಅವ ಅಂತಹ ತಪ್ಪು ಮಾಡುವವನಲ್ಲವೇ ಅಲ್ಲ.
ಹ್ಮ್ ಹಾ
ಆದರೂ ಸಹ ಅವಳಿಗೆ ಹಾಗಲ್ಲ ಹೀಗೆ, ಹಾಗಾಗಿದ್ದು ಹೀಗಾಗಿದ್ದು, ಗಾಳಿಗೆ ಬಂದು ಹಾರಿದ್ದು ಅಂತ ಹೇಳಿ ಅಂತೂ ಆವತ್ತು ಸಮಾಧಾನ ಮಾಡಿದ.
ಹ್ಮ್ ಹಾ
ಆವತ್ತಿನ ಪ್ರಕರಣ ಇತ್ಯರ್ಥ ಆಯಿತು.
ಹ್ಮ್
ಮತ್ತೆ ಸಂತೋಷದಿಂದ ಕಾಲವನ್ನು ಕಳೀತಾ ಇದ್ರು.
ಹ್ಮ್
ಮರು ದಿವಸ ಮತ್ತೆ ಪಟ್ಟಣಕ್ಕೆ ಕೆಲಸಕ್ಕೆ ಹೋದ.
ಹಾ
ಬರುವಾಗ ಅವನ ಧರಿಸಿದಂಥ ಬಟ್ಟೆಯಲ್ಲಿ ಇಷ್ಟುದ್ದ ಕೂದಲು.
ಇಷ್ಟುದ್ದ.
ಹೌದು, ಮೊದಲಿನ ದಿವಸ ಇಷ್ಟುದ್ದ, ಮೂರು ದಿವಸ ಇಷ್ಟುದ್ದ.
ಹಾ, ಹಾಕಿದ್ರೆ ಅವಳು ಕತ್ತರಿಸ್ಕೊಡ್ಲೇನೋ?
ಅವಳೇ ಕತ್ತರಿಸದ್ದಲ್ಲ, ಈಗೀಗೆಲ್ಲ ಗೊತ್ತಿಲ್ವಾ?
ಹಾ, ಅದೇ ಅವಳು ಉದ್ದ ಬೇಡ ಅಂತ ಅರ್ಧ ಕತ್ತರಿಸ್ಕೊಂಡ್ಲ.
ಆ ಇವಳು ಇರ್ಬೋದು.
ಹಾ ಹಾ ಹ್ಮ್
ಆ ಕೂದಲೆನ್ನುವುದು ಇವನ ಬಟ್ಟೆಯಲ್ಲಿ ಇದ್ದಿತ್ತಂತೆ. ಆಗ ಹೆಂಡತಿದ ಮತ್ತೆ ಗಲಾಟೆ ಪ್ರಾರಂಭ ಆಯಿತು.
ಹಾ
ನಿಮಗೀಗ ಯಾವುದೋ ಇಷ್ಟುದ್ದ ಕೂದಲಿನ ಹೆಣ್ಣಿನ ಸಹವಾಸ ಉಂಟು ಅಂತ.
ಹ್ಮ್
ಆಗ ಇವ ಅವತ್ತು ಸಮಾಧಾನ ಮಾಡಿದ, ನೋಡೋದು ಹಾಗಲ್ಲ ಹೀಗಲ್ಲ, ಗಾಳಿಗೆ ಹಾರಿ ಬಂದದ್ದು ಅಂತ.
ಹ್ಮ್ ಹ್ಮ್ ಹಾ ಹ್ಮ್
ಅವನ ಗ್ರಾಚಾರ ನೋಡು, ಎಲ್ಲಿದ್ದದ್ದು ಕೂದಲೆಲ್ಲ ಅವನ ಉಡುಪಿಗೆ ಬಂದು ಗಾಳಿಯಲ್ಲಿ ಬಂದು ಕೂತ್ಕೊಳ್ಳುದು.
ಹಾ, ಅದು ಉಡುಪಿ ಬರ್ಲಿ ಸುಮ್ಮನೆ
ಉಡುಪಲ್ಲಿ ಧರಿಸಿದ ಬಟ್ಟೆಗೆ ಬರುದು, ಬಟ್ಟೆ ಬರುದು.
ಹಾಗ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ಮರು ದಿವಸ ಮತ್ತೆ ಅವ ಕೆಲಸಕ್ಕೆ ಹೋದ. ಬರುವಾಗಲೇ ಜಾಗ್ರತೆ ಮಾಡಿದ.
ಹ್ಮ್
ಹೀಗೆ ಧರಿಸಿದಂಥ ಬಟ್ಟೆಯನ್ನೆಲ್ಲ ನೋಡಿದ, ಎಲ್ಲೂ ಒಂದು ಕೂದಲೇ ಇರಲಿಲ್ಲ.
ಹ್ಮ್ ಹಾ
ಇವ ಬಹಳ ಸಂತೋಷದಿಂದ ಮನೆಗೆ ಬಂದನಂತೆ.
ಹ್ಮ್
ಮನೆಗೆ ಬರುವಾಗ ಇವನ ಆಲೋಚನೆ, ನನ್ನ ಬಟ್ಟೆಯಲ್ಲಿ ಯಾವ ಕೂದಲು ಇಲ್ಲ, ಇವತ್ತು ಹೆಂಡತಿದ ಗಲಾಟೆ ಇಲ್ಲ ಅಂತ.
ಹ್ಮ್ ಹಾ
ಗಲಾಟೆ ಇದ್ದಿತ್ತು ಅವತ್ತು?
ಇಲ್ವಾ? ಇಲ್ಲ, ಗಲಾಟೆ ಆಗಿರ್ತದೆ, ಕೂದ್ಲಿಲ್ಲ.
ಅವನು ಹಾಗೆ ಭಾವಿಸಿದ್ದ.
ಹಾ,
ಆದ್ರೆ ಆವತ್ತು ಮತ್ತು ಹೆಚ್ಚು ಗಲಾಟೆ ಅಂತ.
ಏನ್ ಗಲಾಟೆ?
ಇವತ್ತು ಯಾವುದೋ ಬೋಳತಲೆ ಹೆಣ್ಣಿನ ಹತ್ರ ಹೋಗಿದ್ವಿ ಅಂತ.
ಈ ಹೆಣ್ಣು ಮಕ್ಕಳಿಗೆ ಅನುಮಾನ ಬಂದ್ರೆ ಇತ್ತ ಇಲ್ಲ, ಅದು ಹೋಗುದೇ ಇಲ್ಲ ಅದು.
ನಿಜವಾಗಿ ಹೌದು, ಅವನು ಹೋಗಿದ್ದೇ ಹೌದು.
ಆ? ಯಾಕೆ?
ಯಾಕೆ ಕೇಳಿದ್ರೆ, ಮೊದಲ ದಿನ ಉದ್ದ ಕೂದ್ಲಿದ್ದಿತ್ತ, ಅವ ಉದ್ದ ಕೂದ್ಲಿದ್ದವಳ ಹತ್ರ ಹೋಗಿದ್ದ.
ಹಾ. ಹೌದು. ಹಾ.
ಸತ್ಯ ಹೇಳುದು ನಾನು, ಉದ್ದ ಕೂದ್ಲಿದ್ದವಳ ಹತ್ರ ಹೋಗಿದ್ದ.
ಹಾ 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 ಹಾ
ಮರುದಿನ ಹೇಳ್ದ, ನನ್ನ ಹೆಂಡತಿ ಗಲಾಟೆ, ನಿಲ್ದೊಂದು ಉದ್ದ ಕೂದಲು ನನ್ನ ಬಟ್ಟೆ ಮೇಲೆ ಸಿಕ್ಕಿದೆ ಅಂತ.
ಹಾ ಹಾ.
ಆವಾಗ ಅವಳು ಕತ್ತರಿಸ್ಕೊಂಡ್ಲು. ಮರುದಿನ ಗಿಡ್ಡ ಸಿಕ್ಕಿದಲ್ಲ, ಹಾ ಕತ್ತರಿಸ್ಕೊಂಡ್ಲು.
ಹೌದು, ಸ್ವಲ್ಪ ಗಿಡ್ಡ. ಹಾ ಹಾ
ಮರುದಿನ ಗಿಡ್ಡ ಸಿಕ್ತಾ, ಆವಾಗಲೂ ಗಲಾಟೆ ಆಯ್ತಾ.
ಹಾ
ಇವ ಬಂದು ಹೇಳ್ದ, ಇವತ್ತು ಗಿಡ್ಡ ಕೂದಲು ಸಿಕ್ಕಿದಕ್ಕೆ ಗಲಾಟೆ ಮಾಡಿದ್ಲಿ ಹೆಂಡತಿ ಅಂತ.
ಹಾ ಹಾ.
ಮರುದಿನ ಅವಳು ತಲೆ ಬೋಳ್ಸ್ಕೊಂಡ್ಲು.
ಯಾಕ ಸುಮ್ಮನೆ ಇರ್ತೀಯ? ಬೇಕಾದ್ರೆ ಎಂತವರ ಸಹವಾಸನ ಬಿಡ್ತಾರೆ, ಗಂಡನ ಬೇಕಾದ್ರೆ ಬಿಡ್ತಾರೆ, ಕೂದಲು ಬಳಸ್ಕೊಡ್ತಾರ? ಸಾಧ್ಯ ಉಂಟಾ?
ಹೌದಾ? ಆಯ್ತು, ಅವನು ಹೋಗ್ಲಿಲ್ಲ ಅಂತ ಮಾಡುವ.
ಆ
ಅವನು ಬಟ್ಟೆ ಮೇಲೆ ಕೂದಲು ತಂದು ಹಾಕಿದ ಮಗ ಯಾವನವ?
ತಂದು ಹಾಕಿದ್ದಲ್ಲ, ಅವನ ಗ್ರಾಚಾರ ಬಂದು ಹಾರಿ ಕೂತದ್ದದು.
ಹ? ಹೌದಾ?
ಹೌದಪ್ಪ.
ಹಾ ಹಾ.
ಅಂತೂ ಹೆಣ್ಣು ಮಕ್ಕಳಿಗೆ ಅನುಮಾನ ಬಂತು ಅಂತಂದ್ರೆ ಹೋಗುದಿಲ್ಲ ಎನ್ನುವುದಕ್ಕೆ ಇದೇ ಸಾಕ್ಷಿ. ಮಾತಾಡು, ನಂಬಿಕೆ ಬರಬೇಕು ಅಂತಾದ್ರೆ
ನನ್ನ ನಂಬಿಕೆ ಇಲ್ಲ ಮತ್ತೆ ಭರವಸೆ. ಕೈ ತಟ್ಟಿ ಹೇಳಿ.
ಅಷ್ಟೇ ಅಲ್ವಾ? ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ.
ಹೀಗೆ ಕೈ ತಟ್ಟಿ ಎಲ್ಲ ಕಳ್ಕೊಂಡವ್ರು ತುಂಬಾ ಮಂದಿ ಇದ್ದಾರೆ.
ಅಂದ್ರೆ ಹಾ,
ನೀವು ಆ ಕಡೆ ನೋಡುದು ಬೇಡ. ಹಾಗಲ್ಲ, ನಿಮ್ ಕೈ ತಟ್ಕೊಳ್ಳುವುದಲ್ಲ, ನನ್ನ ಕೈ ಮೇಲೆ ನಿಮ್ಮ ಕೈಯನ್ನ ಇರಿಸಬೇಕು.
ಮತ್ತೆ ಯಾಕೆ?
ಕಾಯ ವಾಚ ಮನಸ ತ್ರಿಕರಣ ಶುದ್ಧರಾಗಿ ಎನ್ನ ಕರದ ಮೇಲೆ ಕರ ಇಟ್ಟಾಗ ಅಲ್ಲಿ ಮೂಡುವುದು ಅಗ್ನಿ ಸಾಕ್ಷಿ.
ಹಾ ಹಾ ಹ್ಮ್ ಹಾ. ಇದು ಅಗ್ನಿ ಸಾಕ್ಷಿ. ತಡ ಮಾಡೋದು ಯಾಕೆ?
ಹ?
ಖಂಡಿತವಾಗಲೂ ಹಾ.
ಹೌದಾ? ಒಪ್ಪಿದೆ. ಯಾರು ನೀವು ಮಾತಾಡ್ಕೊಂಡ್ರೆ ಹೇಗೆ?
ಇಲ್ವಾ ಇಲ್ವಾ?
ಬೇಗ ಒಂದು ಒಳಗೆ ಕಳಿಸು ಅಂತೇಳಿ.
ಅಲ್ಲ, ಸ್ವಲ್ಪ ಹೊತ್ತಾಯ್ತಾ ನಾವು ಬಂದು?
ಸುಮ್ಮನೆ ನಿಮ್ಗೆ ಈಗ ಜೀವ ಆಗಿದೆ ನೀವು. ಸ್ವಲ್ಪ ಹೊತ್ತಾಯ್ತಾ? ಇಷ್ಟೊತ್ತು ಮಾಡ್ಕೊಂಡು ಈಗ ಸ್ವಲ್ಪ ಹೊತ್ತಾಯ್ತಾ? ಅದಲ್ಲ, ನೀವೀಗ ನನ್ನ ನಿಮ್ಮನೆ ಕರ್ಕೊಂಡು ಹೋಗುದಾ?
ಹಾ ಹೌದು.
ನಿಮ್ಮನೆ ಬರುವುದಿಲ್ಲ ನಾನು.
ಹಾ.
ನನಗೆ ಬೇರೆ ಮನೆ ಮಾಡ್ಬೇಕು ನೀವು.
ಅಲ್ಲ, ಇನ್ನು ಮನೆ ಹೋಗೋದ್ರೊಳಗೆ ಗಲಾಟೆ ಪ್ರಾರಂಭ ಆಯ್ತಲ್ಲ.
ಹೌದಾ ಹೌದಾ?
ನನಗೆ ಬೇರೆ ಮನೆ ಮಾಡಿ.
ಮನೆಗೆ ಬಂದು ಒಂದೆರಡು ಮಾಸದ ಮೇಲೆ ಗಲಾಟೆ ಆಗ್ತದೆ, ಇದು ಅಂತ ಹೋಗುವಾಗಲೇ ಎಷ್ಟು ಗಲಾಟೆ.
ಅಲ್ಲಿ ಬರುವುದಿಲ್ಲ ನಾನು, ನನಗಿಲ್ಲೇ ಆಗ್ಬೇಕು.
ಹಾ. ಓ, ನಿನಗೆ ಬೇರೆ ಮನೆ ಬೇಕಾ?
ಹೌದು.
ಆಯ್ತಪ್ಪ, ನಿನಗೆಲ್ಲಾದ್ರೂ ಒಂದು ಗುಡಿಸಲು ಕಟ್ಟಿ ಕೊಡುವ.
ಗುಡಿಸಲ ಅಂತದ್ರಲ್ಲ ನಾನು ಬ್ರಹ್ಮಮಾನಸ ಪುತ್ರ ಇರುವುದಾ? ನೀವು ಕಟ್ಟುವ ಗುಡಿಸಲು ಬೇಡ.
ಹಾ ಹಾ
ಎಷ್ಟು ದಿನ ಆಗುತ್ತದೆ? ಇವತ್ತು ನೀವು ಇಲ್ಲೇ ಉಳಿಬೇಕು, ನೀವು ಹೋಗಬಾರ್ದು ಮನೆಗೆ.
ಹೌದು.
ಅದಕ್ಕಾಗಿ ನಾನು ಬ್ರಹ್ಮನ ಮಗಳು, ನಮಗೆ ಬೇಕಾದಂತ ಅರಮನೆಯನ್ನ ನಾನೇ ಸಿದ್ಧಪಡಿಸ್ತೇನೆ.
ಹಾ ಹಾ ಹಾ
ಒಮ್ಮೆಲೆ ನೀವು ಇಲ್ಲೇ ಉಳ್ಕೊಳ್ಳಿ ನನ್ನ ಜೊತೆ.
ಹಾ. ಆಗಲಿ ಅಂತೆ.
ಬನ್ನಿ ಮತ್ತೆ.